ನವೋದಯ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಕೆಲವು ಪ್ರಶ್ನೆಗಳನ್ನ ಇವತ್ತ ಬಿಡಿಸೋಣ. ಮೊದಲನೇ ಪ್ರಶ್ನೆ ಏನಂದ್ರ, ಹದಿಮೂರನ್ನು ಎಂಟು ಬಾರಿ ಕೂಡಿದಾಗ ಎಷ್ಟು ಬರುತ್ತದೆ? ಅದೇನ್ ಪ್ರಶ್ನೆ ಅಂದ್ರ, ಹದಿಮೂರನ್ನು ಹದಿಮೂರನ್ನು ಎಷ್ಟು ಬ ಎಂಟು ಬಾರಿ ಕೂಡಿದಾಗ ಬರುವಂತ ಸಂಖ್ಯೆ ಏನು? ಹದಿಮೂರನ್ನು ಎಂಟು ಬಾರಿ ಕೂಡಿಸಿದರೆ ಕೂಡಿಸಿದರೆ ಬರುವ ಮೊತ್ತ ನನ್ನ ಬರುವ ಮೊತ್ತ ಎಷ್ಟು ಅಂತ ಕೇಳ. ಅವಾಗ ಏನ್ ಮಾಡ್ತೀವಿ ಅಂದ್ರ, ನಾರ್ಮಲ್ ಆಗಿ ಮಕ್ಕಳೆಲ್ಲ ಏನ್ ಮಾಡ್ತಾರಂದ್ರ ಹದಿಮೂರು ಪ್ಲಸ್ ಹದಿಮೂರು ಪ್ಲಸ್ ಹದಿಮೂರು ಈ ರೀತಿ ಟೋಟಲ್ ಎಂಟು ಸಲ ಕೂಡಿಸ್ಬೇಕಾಗತ್ತೆ. ಅದ್ರ ಪರ ಅದ್ ಅದ್ರ ಬದಲಿಗೆ ನಾವೇನ್ ಮಾಡ್ಬೇಕಂದ್ರ ಹದಿಮೂರು ಇಂಟು ಎಂಟು, ಹದಿಮೂರು ಎಂಟ್ಲೆ ಎಷ್ಟ? ಹದಿಮೂರು ಇಂಟು ಎಂಟು ಅಂದ್ರ ಹದಿಮೂರು ಎಂಟ್ಲೆ ಒಂದ್ನೂರ ನಾಲ್ಕು. ಇದರ ಸರಿಯಾದ ಉತ್ತರ ಒಂದ್ನೂರ ನಾಲ್ಕು. ಎರಡನೇದಂದ್ರ ಏನಂದ್ರ, ಎರಡ್ ನೂರ ಹದಿನೆಂಟಕ್ಕೆ ಏಳನ್ನು ಐದು ಬಾರಿ ಕೂಡಿದಾಗ ಬರುವ ಮೊತ್ತ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಏನಂದ್ರ, ಎರಡ್ ನೂರ ಹದಿನೆಂಟನ್ನು ಹದಿನೆಂಟಕ್ಕೆ ಸಾರಿ ಎರಡ್ ನೂರ ಹದಿನೆಂಟಕ್ಕೆ ಎರಡ್ ನೂರ ಹದಿನೆಂಟಕ್ಕೆ ಏಳನ್ನು ಏಳನ್ನು ಐದು ಬಾರಿ ಕೂಡಿಸಿದರೆ ಐದು ಬಾರಿ ಕೂಡಿಸಿದರೆ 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 ಅಂದ್ರ ಇದನ್ನ ಹೆಂಗ್ ಮಾಡ್ಬೇಕಂದ್ರ ಎರಡ್ ನೂರ ಹದಿನೆಂಟು ಎರಡ್ ನೂರ ಹದಿನೆಂಟು ಪ್ಲಸ್ ಏಳನ್ನು ಐದು ಬಾರಿ ಅಂದ್ರ ಏಳನ್ನು ಐದು ಬಾರಿ ಅಂದ್ರ ಏಳು ಇಂಟು ಐದು ಅಂದ್ರ ಎರಡ್ ನೂರ ಹದಿನೆಂಟು ಪ್ಲಸ್ ಅಂದ್ರ ಐದು ಏಳು ಐದ್ಲೆ ಮೂವತ್ತೈದು, ಏಳು ಐದ್ಲೆ ಮೂವತ್ತೈದು ಅಂದ್ರ ಎಷ್ಟು ಬರ್ತೈತಿ ಅಂದ್ರ ಐದ ಎಂಟ ಹದಿಮೂರು, ಎರ ಒಂದ ಮೂರ ನಾಲ್ಕ ನಾಲ್ಕ ಒಂದ ಐದ, ಈ ಮತ್ತೆ ಎರಡಕ್ಕ ಎರಡು ಟೋಟಲ್. ಇದು ಸರಿಯಾದ ಉತ್ತರ ಎಷ್ಟು ಬರ್ತದೆ ಅಂದ್ರ ಎರಡ್ ನೂರ ಐವತ್ಮೂರು, ಎರಡ್ ನೂರ ಐವತ್ಮೂರು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ. ನೆಕ್ಸ್ಟ್ ಪ್ರಶ್ನೆ ಏನ್ ಬರ್ತೈತೆ ಅಂದ್ರ ನೋಡೋಣ, ಎರಡು ಸಂಖ್ಯೆಗಳ ಮೊತ್ತ ನೋಡ, ಎರಡು ಸಂಖ್ಯೆಗಳ ಮೊತ್ತ ಅಂದ್ರ ಎ ಪ್ಲಸ್ ಬಿ, ಮೊತ್ತ ಅಂದ್ರ ಪ್ಲಸ್. ಎರಡು ಸಂಖ್ಯೆಗಳ ಮೊತ್ತ ಎಷ್ಟಂದ್ರ ಹನ್ನೊಂದು ಸಾವಿರದ ಒಂಬತ್ತು. ಎರಡು ಸಂಖ್ಯೆಗಳ ಮೊತ್ತ ಹನ್ನೊಂದು ಸಾವಿರದ ಒಂಬತ್ತು. ಎರಡು ಸಂಖ್ಯೆಗಳ ಮೊತ್ತ ಹನ್ನೊಂದು ಸಾವಿರದ ಒಂಬತ್ತು. ಆದರೆ ಒಂದು ಸಂಖ್ಯೆ ಒಂದು ಸಂಖ್ಯೆ ಒಂದು ಸಂಖ್ಯೆ ಅಂದ್ರ ಎ ಕೊಟ್ಟಾರ ಅವ್ರು. ಒಂದು ಸಂಖ್ಯೆ ಎಷ್ಟಂದ್ರ ಹತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು. ಅದ್ರೊಳಗ ಈ ಒಂದು ಸಂಖ್ಯೆ ಅಂದ್ರ ಹತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ಕೊಟ್ರ ಇನ್ನೊಂದು ಸಂಖ್ಯೆಯ ಮೊತ್ತ, ಇನ್ನೊಂದು ಸಂಖ್ಯೆಯ ಮೊತ್ತ ಅಂದ್ರ ಇನ್ನೊಂದು ಸಂಖ್ಯೆ ಯಾವುದು ಅಂತ ಕೇಳ್ಯಾರ. ಒಂದ್ ಸಂಖ್ಯೆ ಕೊಟ್ಟಾರ ಹತ್ತು ಸಾವಿರದ ಒಂಬತ್ನೂರ ಒಂಬತ್ ತೊಂಬತ್ತೊಂಬತ್ತು. ಇನ್ನೊಂದು ಸಂಖ್ಯೆ ಅಂದ್ರ B plus B equal to ಹನ್ನೊಂದು ಸಾವಿರದ ಒಂಬತ್ತು. ಅವಾಗ ಏನ್ ಮಾಡ್ಬೇಕಂದ್ರ ಈ ಪ್ಲಸ್ ಚಿಹ್ನೆ ಐತಂದ್ರ ಇಲ್ಲೇ ಇಡ್ಬೇಕು ಇದನ್ನ. ಈಗ ಒಂಬತ್ ಹನ್ನೊಂದು ಸಾವಿರದ ಹನ್ನೊಂದು ಸಾವಿರದ ಒಂಬತ್ತು ಮೈನಸ್ ಮೈನಸ್ ಹತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು. ಇದ್ರೊಳಗ ಒಂಬತ್ತರಾಗ ಒಂಬತ್ತು ಕಳೆದ್ರ ಸೊನ್ನೆ, ಇಲ್ಲಿ ಜೀರೋ ಐತಂದ್ರ ಏನ್ ಮಾಡ್ಬೇಕು, ಕ್ಯಾರಿ ಕೈಲ ಒಂದ್ ತಗೊಂಡ್ ಹತ್ತು ಮಾಡ್ಕೋಬೇಕು. ಹತ್ತರಾಗ ಒಂಬತ್ತು ಕಳೆದ್ರ ಒಂದು, ಇದ್ರ ಕೈಲಾನ ಇಲ್ಲಿ ಕೊಡ್ಬೇಕು. ಅವಾಗ ಎಷ್ಟು ಬರ್ತೈತಿ ಅಂದ್ರ ಹತ್ತು ಆಕತಿ. ಈ ಹತ್ತಾಗಿ ಹತ್ತರಾಗ ಹತ್ತು ಕಳೆದ್ರ ಜೀರೋ, ಒಂದ್ ಇದು ಕ್ಯಾರಿ ಹತ್ರ ಒಂದ್ರಾಗ ಒಂದ್ ಕಳೆದ್ರ ಜೀರೋ, ಒಂದ್ರಾಗ ಒಂದ್ ಕಳೆದ್ರ ಜೀರೋ. ಇದರ ಸರಿಯಾದ ಉತ್ತರ ಹತ್ತು. ಸರಿಯಾದ ಉತ್ತರ ಹತ್ತು. ನೆಕ್ಸ್ಟ್, ಅರವತ್ತೆರಡರಲ್ಲಿ ಏಳನ್ನು ಎಷ್ಟು ಬಾರಿ ಕಳೆದಾಗ ನಲವತ್ತೆಂಟು ಬರುತ್ತದೆ? ಎಷ್ಟ ಏನದ? ಅರವತ್ತೆರಡರಲ್ಲಿ ಅರವತ್ತ ಎರಡರಲ್ಲಿ ಇಲ್ಲಿ ನೋಡ, ಅರವತ್ತೆರಡರಲ್ಲಿ ಅರವತ್ತೆರಡರಲ್ಲಿ ನನ್ರಿ ಬರೀದ ಅರವತ್ತೆರಡರಲ್ಲಿ ಏಳನ್ನು ಎಷ್ಟು ಬಾರಿ ಕಳೆದಾಗ, ಎಷ್ಟು ಅಂದ್ರ ಎಕ್ಸ್, ಎಷ್ಟು ಬಾರಿ ಕಳೆದಾಗ ನಲವತ್ತೆಂಟು ಬರುತ್ತದೆ? ನಲವತ್ತ ಎಂಟು ಬರುತ್ತದೆ. ಅವಾಗ ಏನ್ ಮಾಡ್ಬೇಕಿದ ಮೈನಸ್ ಚಿಹ್ನೆ ಐತಂದ್ರ ಈ ಕಡೆ ಹೋದ್ರ ಪ್ಲಸ್ ಆಕತಿ, ಈ ಕಡೆ ಪ್ಲಸ್ ಐತಂದ್ರ ಈ ಕಡೆ ಮೈನಸ್ ಆಕತಿ. ಈಗ ಅರವತ್ತೆರಡು ಇದನ್ನ ಈ ಕಡೆ ತಗೊಂಬರ್ರಿ, ಅವಾಗ ಎಷ್ಟ್ ಆಕತಿ? Minus forty eight. ಇದ ಈ ಕಡೆ ಹೋತಂದ್ರ ಪ್ಲಸ್ ಆಕತಿ ಸೆವೆನ್ ಎಕ್ಸ್. ಈಗ ಅರವತ್ತೆರಡರಾಗ ನಲ್ವತ್ತ ನಲ್ವತ್ತೆಂಟು ಕಳೆದ್ರ ಎಷ್ಟು ಬರ್ತೈತಿ? ಹನ್ನೆರಡರಾಗ ನಾಲ್ಕು, ಹನ್ನೆರಡರಾಗ ಎಂಟು ಕಳೆದ್ರ ನಾಲ್ಕ ಕೈಲ ಒಂದ, ನಾಲ್ಕ ಕೈಲ ಒಂದ, ಆರರಾಗ ಐದು ಕಳೆದ್ರ ಒಂದ್. ಅವಾಗ ಈ ಈಚೆ ಕಡೆ ಇರ್ತಕ್ಕಂಥ ಏಳನ್ನ ಇಲ್ಲಿ ಇಂಟು, ಇಲ್ಲಿ ಏನಿರುತ್ತೆ ಅಂದ್ರ ಮಲ್ಟಿಪ್ಲಿಕೇಶನ್ ಇರ್ತದೆ. ಸೆವೆನ್ ಎಕ್ಸ್ ಅಂದ್ರ ಮಲ್ಟಿಪ್ಲಿಕೇಶನ್ ಇರ್ತೈತಿ. ಅವಾಗ ಫೋರ್ಟೀನ್ ಡಿವೈಡೆಡ್ ಬೈ ಸೆವೆನ್ ಅಂದ್ರ ಈಗ ಉಳ್ತೈತೆ ಎಕ್ಸ್. ಏಳು ಅಂದ್ರ ಏಳು, ಏಳು ಎರಡ್ಲೆ ಹದಿನಾಲ್ಕು. ಅವಾಗ ಎಕ್ಸ್ ಬೆಲೆ ಎಷ್ಟಾಕತಿ? ಎರಡು ಆಕತಿ. ಎಕ್ಸ್ ಬೆಲೆ ಎರಡು ಆಕತಿ. ನೆಕ್ಸ್ಟ್ ಪ್ರಶ್ನೆ ಸಿಂಪ್ಲಿಫಿಕೇಶನ್ ಮೇಲೆ. ಸಿಂಪ್ಲಿಫಿಕೇಶನ್ ಅಂದ್ರ ಸರಳೀಕರಣ. ಸರಳೀಕರಣ ಪ್ಲಸ್ ಮೈನಸ್ ಮಾಡೋದು, ಇಂಟು ಡಿವಿ ಇಂಟು ಮಾಡೋದು, ಡಿವಿಷನ್ ಮಾಡೋದಕ್ಕ ಸಿಂಪ್ಲಿಫಿಕೇಶನ್ ಅಂತ ಕರೀತಾರೆ. ಈಗ ನೋಡ್ ನೋಡ್ರಿ ಪ್ರಶ್ನೆ ಏನ, ಐವತ್ತಾರು ಸಾವಿರದ ಮೂರ್ನೂರ ನಲವತ್ತೇಳು ಐವತ್ತಾರು ಸಾವಿರದ ಮೂರ್ನೂರ ನಲವತ್ತೇಳು ಪ್ಲಸ್ ಪ್ಲಸ್ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತಾರು ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತಾರು ಮೈನಸ್ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತು ಮೈನಸ್ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತು. ಈಗ ಏನ್ ಮಾಡ್ಬೇಕಂದ್ರ ಐವತ್ತಾರು ಸಾವಿರದ ಮೂರ್ನೂರ ನಲವತ್ತೇಳು ಪ್ಲಸ್ ಐತಂದ್ರ ಪ್ಲಸ್ ಮಾಡಿ ಪ್ಲಸ್ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತಾರು ಇದನ್ನ ಕೂಡಿಸ್ರಿ. ಈಗ ಆ ಏಳ ಆರ ಅಂದ್ರ ಹದಿಮೂರು, ಆ ನಾಲ್ಕ ಎಂಟ ಹನ್ನೆರಡ ಒಂದ್ ಕೈಲ ಹದಿಮೂರು, ಮೂರ ಏಳ ಹತ್ತ ಒಂದ್ ಕೈಲ ಹ ಹನ್ನೊಂದು, ಆರ ಮೂರ ಒಂಬತ್ತ ಒಂಬತ್ತ ಒಂದ ಹತ್ತು, ಐದ ಎರಡ ಏಳ ಒಂದ ಎಂಟ. ಈಗ ಬಂತಕ್ಕಂಥ ಎಂಬತ್ತು ಸಾವಿರದ ಒಂದ್ನೂರ ಹದ್ ಮೂವತ್ತ್ಮೂರೊಳಗ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತನ್ನು ಮೈನಸ್ ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕು? ಎಂ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತನ್ನ ಇದ್ರಾಗ ಮೈನಸ್ ಮಾಡ್ಬೇಕು. ಇಲ್ಲಿ ಮೂರ್ ಐತಿ, ಇಲ್ಲಿ ಜೀರೋ ಐತಿ ಅಂದ್ರ ಮೂರ ಬರ್ತೈತೆ. ಒಂದ್ ವೇಳೆ ಈ ಜೀರೋ ಮ್ಯಾಲಿದ್ದ ಕೆಳಗ್ ಮೂರ್ ಇತ್ತಂದ್ರ ಹತ್ತ ತಿಳ್ಕೊಬೇಕು. ಅವಾಗ ಹತ್ತರಾಗ ಮೂರ್ ಕಳೆದ್ರೆ ಏಳು ಹತ್ತು ಬರ್ತೈತೆ. ಈಗ ಮ್ಯಾಲ ಮೂರ್ ಐತಿ, ಕೆಳಗ್ ಜೀರೋ ಐತಿ ಅಂದ್ರ ಮೂರ್, ಹತ್ತು. ಇಲ್ಲಿ ಹದಿ ಇಲ್ಲಿ ಮೂರ್ ಐತಿ, ಇಲ್ಲಿ ಎಂಟ್ ಐತಿ ಅಂದ್ರ ಇದ ಹದಿಮೂರ್ ಆಗ್ಬೇಕು. ಹದಿಮೂರಾಗ ಎಂಟು ಕಳೆದ್ರ ಎಷ್ಟಂದ್ರ ಐದು. ಈಗ ಇಲ್ಲಿ ಒಂದ್ ಐತಿ, ಇಲ್ಲಿ ನಾಲ್ಕು ಐತಿ. ಇಲ್ಲಿ ಒಂದ್ ಐತಿ ಅಂದ್ರ ಇದು ಹನ್ನೊಂದ್ ಆಕೈತಿ. ಹನ್ನೊಂದರಾಗ ನಾಲ್ಕು ಕಳೆದ್ರ ಏಳ, ಏಳರಾಗ ಇಲ್ಲಿ ಕ್ಯಾರಿ ಒಂದ್ ಐತಲ್ಲ, ಕೈಲಾ ಒಂದ್ ಐತಲ್ಲ, ಇದನ್ನೊಂದ್ ಕಳೆದ್ರ ಆರ್ ಬರ್ತೈತಿ. ಮತ್ತ ಆಮೇಲೆ ಇಲ್ಲಿ ಕೈಲಾ ತಗೊಂಡಿರ್ತೀವಿ ಅಂದ್ರ ಇಲ್ಲಿ ಕೈಲಾ ಕೊಡ್ಬೇಕು. ಇಲ್ಲ ಮ್ಯಾಲಿಂದ ಹತ್ತರ ಗಂಟೆ ತಗೊಂಡಿರ್ತೀವಿ ಅಂದ್ರ ಅದನ್ನ ಇಲ್ಲಿ ಕೈಲಾ ಇಡ್ಬೇಕ. ನೆಕ್ಸ್ಟ್ ಏನಂದ್ರ ಈಗ ಹತ್ತರಾಗ ಇದ ಒಂದ್ ಒಂಬತ್ತ ಒಂದ ಕೂಡಿಸ್ರ ಹತ್ತಾಗತ್ತೆ. ಈ ಹತ್ತರಾಗ ಹತ್ತು ಕಳೆದ್ರ ಸೊನ್ನೆ. ಇಲ್ಲಿ ಎಂಟರಾಗ ನಾಲ್ಕು ಕಳೆದ್ರ ನಾಲ್ಕು. ಸರಿಯಾದ ಉತ್ತರ ನಲ್ವತ್ತು ಸಾವಿರದ ಆರುನೂರ ಐವತ್ಮೂರು. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಎರಡ್ ಸಾವಿರದ ಎಂಟುನೂರ ಆರು ಎಂಬುದು ಎರಡ್ ಸಾವಿರದ ಎಂಟುನೂರ ಆರು ಎಂಬುದು ಎಂಬುದು ಒಂದ್ ಸಾವಿರದ ಒಂಬತ್ನೂರ ಎಂಬತ್ತೊಂಬತ್ತಕ್ಕಿಂತ ಎಷ್ಟು ಹೆಚ್ಚಾಗಿದೆ? ಒಂದ್ ಸಾವಿರದ ಒಂಬತ್ನೂರ ಎಂಬತ್ತೊಂಬತ್ತಕ್ಕಿಂತ ಎಷ್ಟು ಹೆಚ್ಚೈತಿ? ಎಷ್ಟ ಎಷ್ಟು ಹೆಚ್ಚಾಗಿದೆ? ಹೆಚ್ಚಾಗಿದೆ ಅಂದ್ರೆ ದೊಡ್ಡದೈತಿ. ಹೆಚ್ಚಾಗಿದೆ ಹೆಚ್ಚಾಗಿದೆ ಅಂದ್ರ ಇದರಲ್ಲಿರ್ತಕ್ಕಂಥ ವ್ಯತ್ಯಾಸನ ಕಂಡುಹಿಡಬೇಕು. ವ್ಯತ್ಯಾಸ ಅಂದ್ರ ಈಗ ಎರಡ್ ಸಾವಿರದ ಎಂಟುನೂರ ಆರು ಐತಂದ್ರ ಎರಡ್ ಸಾವಿರದ ಎಂಟುನೂರ ಆರೊಳಗ ಒಂದ್ ಸಾವಿರದ ಒಂಬತ್ನೂರ ಎಂಬತ್ತೊಂಬತ್ತನ್ನ ಮೈನಸ್ ಮಾಡ್ಬೇಕು. ಅವಾಗ ಎಷ್ಟ್ ಬರ್ತೈತಿ? ಇಲ್ಲ ಆರ್ ಐತಂದ್ರ ಇಲ್ಲಿ ಒಂಬತ್ತು ಐತಂದ್ರ ಹದಿನಾರು ತಗೋಬೇಕು. ಇದನ್ನ ಹದಿನಾರಾಗ ಒಂಬತ್ತು ಕಳೆದ್ರ ಹದಿನಾರಾಗ ಒಂಬತ್ತು ಕಳೆದ್ರ ಏಳು ಬರ್ತೈತಿ. ಇಲ್ಲಿ ಜೀರೋ ಐತಿ, ಇಲ್ಲಿ ಎಂಟು ಐತಿ ಅಂದ್ರ ಇಲ್ಲಿ ಹತ್ತು ಆಗ್ಬೇಕು. ಹತ್ತರಾಗ ಎಂಟು ಕಳೆದ್ರ ಎರಡ, ಎರಡರಾಗ ಒಂದ್ ಕೈಲಾ ಒಂದ್ ಕಳೆದ್ರ ಒಂದ, ಆಮೇಲೆ ಇಲ್ಲೊಂದ ಕೈಲಾ ಕೊಡ್ಬೇಕು. ಇಲ್ಲಿ ಎಂಟು ಐತಿ, ಇಲ್ಲಿ ಒಂಬತ್ತು ಐತಿ ಅಂದ್ರ ಹದಿನೆಂಟು. ಹದಿನೆಂಟರಾಗ ಒಂಬತ್ತು ಕಳೆದ್ರ ಒಂಬತ್ತ, ಒಂಬತ್ತರಾಗ ಮತ್ತ ಒಂದ್ ಕೈಲಾ ಕಳೆದ್ರ ಒಂಬತ್ತರಾಗ ಒಂದ್ ಕಳೆದ್ರ ಎಂಟ, ಕೈಲ ಒಂದ್. ಸರಿಯಾದ ಉತ್ತರ ಎಂಟುನೂರ ಹದಿನೇಳು. ಇದಕ್ಕ ಹತ್ತು ಇದು ಒಂದ್ ಸಾವಿರದ ಒಂಬತ್ನೂರ ಎಂಬತ್ತೊಂಬತ್ತಕ್ಕ ಎಂಟುನೂರ ಹದಿನೇಳು ಕೂಡಿಸಿರ ಎರಡ್ ಸಾವಿರದ ಎಂಟುನೂರ ಆರು ಬರ್ತೈತಿ. ಅವಾಗ ಇದು ಈ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತಕ್ಕಿಂತ ಎರಡ್ ಸಾವಿರದ ಎಂಟುನೂರ ಒಂಬತ್ತು ಎಷ್ಟು ಫಸ್ಟ್ ಹೆಚ್ಚೈತೆ ಅಂದ್ರೆ ಎಂಟುನೂರ ಹದಿನೇಳಕ್ಕಿಂತ ಹೆಚ್ಚೈತಿ, ಅಷ್ಟ ಅದ್ರಷ್ಟ ಹೆಚ್ಚೈತಿ ಅಂದಂಗೆ. ನೆಕ್ಸ್ಟ್ ಪ್ರಶ್ನೆ, ಎರಡ್ ನೂರ ಹತ್ತರಲ್ಲಿ ಎಷ್ಟನ್ನು ಕಳೆದಾಗ ನಲ್ವತ್ತೊಂಬತ್ತು ಬರ್ತೈತಿ ನೋಡಿ ಪ್ರಶ್ನೆ. ಈಗ ಎರಡ್ ನೂರ ನಲ್ ಹತ್ತರಲ್ಲಿ ಎರಡ್ ನೂರ ಹತ್ತರಲ್ಲಿ ಎಷ್ಟನ್ನು ಕಳೆದಾಗ ಎಷ್ಟನ್ನು ಕಳೆದಾಗ ಅಂದ್ರೆ ಮೈನಸ್ ಎಕ್ಸ್ ಎಷ್ಟನ್ನು ಕಳೆದಾಗ ನ ಎರಡ್ ನೂರ ಹತ್ತರಲ್ಲಿ ಎಷ್ಟನ್ನು ಕಳೆದಾಗ ನಲವತ್ತೊಂಬತ್ತು ಬರ್ತದೆ. ಈಕ್ವಲ್ ಟು ಎಷ್ಟು ಬರಬೇಕು? ನಲವತ್ತೊಂಬತ್ತು ಬರ್ಬೇಕು. ಅವಾಗ ಇದನ್ನ ಏನ್ ಮಾಡ್ಬೇಕು? ಈ ಎರಡ್ ನೂರ ಹತ್ತು ಐತಿ, ಎರಡ್ ನೂರ ಹತ್ತ ಈ ಕಡೆ ತಂದ್ರ ಮೈನಸ್ ಆಕತಿ. ನಾಲ್ಕುನೂರ ನಲವತ್ತೊಂಬತ್ತನ್ನ ಇದ್ರೊಳಗ ಮೈನಸ್ ಮಾಡ್ಬೇಕ. ಅವಾಗ ಇದು ಪ್ಲಸ್ ಇದ್ದಿದ್ದು ಏನಾಗತಿ, ಮೈನಸ್ ಇದ್ದಿದ ಈ ಕಡೆ ಹೋದ್ರ ಎಕ್ಸ್ ಅಷ್ಟ ಆಕತಿ. ಈಗ ಎಕ್ಸ್ ಬೆಲೆ ಕಂಡುಹಿಡ್ಬೇಕಂದ್ರ ಈಗ ಒಂಬ ಹತ್ತರಾಗ ಒಂಬತ್ತು ಹೋದ್ರ ಒಂದ್, ಕೈಲ ಒಂದ್. ಇಲ್ಲಿ ಹನ್ನೊಂದರಾಗ ನಾಲ್ಕು ಹೋದ್ರ ಏಳು, ಏಳರಾಗ ಮತ್ತೊಂದು ಕೈಲ ಹೋದ್ರ ಆರು, ಇಲ್ಲಿ ಕೈಲ ಒಂದ್, ಇಲ್ಲಿ ಎರಡರಾಗ ಒಂದ್ ಹೋದ್ರ ಒಂದ್. ಸರಿಯಾದ ಉತ್ತರ ಒಂದ್ ನೂರ ಅರವತ್ತ ಒಂದು. ನೆಕ್ಸ್ಟ್ ನೆಕ್ಸ್ಟ್ ಅಂದ್ರ ಸಾವಿರ ಇಂಟು ನೂರನ್ನು, ಸಾವಿರ ಇಂಟು ನೂರನ್ನು, ಸಾವಿರ ಇಂಟು ನೂರನ್ನು ಪಡೆಯಲು ಒಂಬ ತೊಂಬತ್ಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಮತ್ತು ತೊಂಬತ್ ಇಷ್ಟು ಪಡ್ಯಾಕ ಇಷ್ಟನ್ನ ಬರ್ಬೇಕಂದ್ರ ನೆಕ್ಸ್ಟ್ ಪ್ರಶ್ನೆ ಅಂದ್ರ ಇಲ್ಲಿ ನೋಡಿ, ಸಾವಿರ ಇಂಟು ನೂರು, ಸಾವಿರ ಇಂಟು ನೂರು ಪಡೆಯಲು ತೊಂಬತ್ಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಮತ್ತು ನಲವತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತೆಂಟರ ಮೊತ್ತಕ್ಕೆ ಎಷ್ಟು ಸೇರಿಸಬೇಕು ಅಂದ್ರ ಈಗ ಸಾವಿರ ಇಂಟು ನೂರಂದ್ರ ಸಾವಿರ ಇಂಟು ನೂರು ಅಂದ್ರ ಅದನ್ನ ಇಂಟು ಮಾಡಿದ್ರೆ ಎಷ್ಟಾಕತಿ? ಇವೆರಡು ಪೂಜೆ ಇಲ್ಲಿ ಇಷ್ಟ್ರ ಒಂದ್ ಲಕ್ಷ ಆಕತಿ. ಎಷ್ಟಾಕತಿ? ಒಂದ್ ಲಕ್ಷ ಆಕತ್ತ. ಒಂದ್ ಲಕ್ಷ ಆಕೈತೆ ಅಂದ್ರ ಇಲ್ಲಿ ನೋಡಿ ಎಷ್ಟು ಕೊಟ್ಟಾರಂದ್ರ ತೊಂಬತ್ತ ಮೂರ್ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಮತ್ತು ನಾಲ್ಕು ಸಾವಿರದ ಎಂಟುನೂರ ಅರವತ್ತೆಂಟರ ಮೊತ್ತ ಅಂದ್ರ ಕೂಡಿಸ್ಬೇಕು. ಇದರ ಮೊತ್ತ ಅಂದ್ರ ಕೂಡಿಸ್ಬೇಕು. ನಾಲ್ಕು ಪ್ಲಸ್ ಎಂಟು ಅಂದ್ರ ಹನ್ನೆರಡು, ಇಲ್ಲಿ ಎರಡು ಪ್ಲಸ್ ಆರು ಅಂದ್ರ ಎಂಟು, ಎಂಟು ಪ್ಲಸ್ ಒಂದ್ ಅಂದ್ರ ಒಂಬತ್ತು, ಇಲ್ಲಿ ಎಂಟ ಎಂಟ ಹದಿನಾರು, ಇಲ್ಲಿ ಮೂರು ಪ್ಲಸ್ ನಾಲ್ಕು ಅಂದ್ರೆ ಏಳು, ಏಳು ಪ್ಲಸ್ ಒಂದ್ ಅಂದ್ರ ಎಂಟು, ಇಲ್ಲಿ ಒಂಬತ್ತು. ಈಗ ಈ ತೊಂಬತ್ತೆಂಟು ಸಾವಿರದ ಆರ್ನೂರ ತೊಂಬತ್ತೆರಡು ರೂಪಾಯಿ ಬಂತಲ್ಲ, ಇದ್ರೊಳಗ ಏನ್ ಮಾಡ್ಬೇಕು? ತೊಂ ಇದು ಒಂದ್ ಲಕ್ಷ ಒಳಗ ಇದನ್ನ ಮೈನಸ್ ಮಾಡ್ಬೇಕು. ಈಗ ಏನ್ ಮಾಡ್ಬೇಕು? ಇದರ ಮೈನಸ್ ಮಾಡ್ರ ಎಷ್ಟು ಸೇರಿಸ್ಬೇಕು ಒಂದ್ ಲಕ್ಷ, ಇದಕ್ಕೆ ಎಷ್ಟು ಸೇರಿಸ್ಬೇಕು ಅನ್ನೋದ ಗೊತ್ತಾಗ. ಈ ತೊಂಬತ್ತೆಂಟು ಸಾವಿರದ ಆರ್ನೂರ ತೊಂಬತ್ತೆರಡು ರೂಪಾಯಿಕ ಎಷ್ಟು ಸೇರಿಸ್ರ ಒಂದ್ ಲಕ್ಷ ಅಂತ ಪ್ರಶ್ನೆ ಕೇಳ್ಯಾರ ಅವ್ರು. ಈಗ ಇದ್ರೊಳಗೆ ಮೈನಸ್ ಮಾಡಿಬಿಡ್ರಿ. ಮೈನಸ್ ಮಾಡ್ರೆ ಅದಕ್ಕ ಬರ್ತಾ ಅದಕ್ಕ ಕೂಡಿಸ್ಬೇಕಾದ ಮೊತ್ತ ಸಿಗ್ತೈತಿ. ಈಗ ನೋಡ್ರಿ, ತೊಂಬತ್ತೆಂಟು ಸಾವಿರದ ಆರ್ನೂರ ತೊಂಬತ್ತ ಎರಡು ಇಲ್ಲ, ಹತ್ತರಾಗ ಎರಡು ಹೋದ್ರ ಎಂಟು ಕೈಲ ಒಂದು, ಹತ್ತರಾಗ ಹತ್ತು ಹೋದ್ರ ಸೊನ್ನೆ ಕೈಲ ಒಂದು, ಹತ್ತರಾಗ ಏಳು ಹೋದ್ರ ಮೂರು ಕೈಲ ಒಂದು, ಹತ್ತರಾಗ ಒಂಬತ್ತು ಹೋದ್ರ ಒಂದು, ಹತ್ತರಾಗ ಹತ್ತು ಹೋದ್ರ ಜೀರೋ ಕೈಲ ಒಂದು, ಒಂದ್ರಾಗ ಒಂದು ಹೋದ್ರ ಜೀರೋ. ಈ ಸರಿಯಾದ ಇದಕ್ಕೆ ಒಂದ್ ಲಕ್ಷ ಈ ತೊಂಬತ್ತೆಂಟು ಸಾವಿರದ ಆರುನೂರ ತೊಂಬತ್ತೆರಡಕ್ಕ ಎಷ್ಟು ಕೂಡಿಸ್ಬೇಕಂದ್ರ ಹದಿಮೂರು ನೂರ ಎಂಟು ರೂಪಾಯಿ ಕೂಡಿಸ್ಬೇಕು. ಹದಿಮೂರು ನೂರ ಎಂಟು ರೂಪಾಯಿ ಕೂಡಿಸ್ಬೇಕು. ಸರಿಯಾದ ಬರ್ತೈತಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಎರಡು ಪ್ಲಸ್ ಎಂಟು ಅಂದ್ರ ಹತ್ತು, ಒಂದು ಪ್ಲ ಒಂಬತ್ತು ಪ್ಲಸ್ ಒಂದು ಅಂದ್ರ ಹತ್ತು, ಒಂಬತ್ತು ಮೂರು ಪ್ಲಸ್ ಆರು ಒಂಬತ್ತು ಒಂದು ಹತ್ತು, ಎಂಟು ಪ್ಲಸ್ ಒಂದು ಒಂಬತ್ತು, ಒಂಬತ್ತು ಒಂದು ಹತ್ತು, ಒಂಬತ್ತು ಒಂದು ಹತ್ತು. ಸರಿಯಾದ ಉತ್ತರ ಬಂತು ಒಂದು ಲಕ್ಷ ರೂಪಾಯಿ. ಎಷ್ಟು ಕೂಡಿಸ್ಬೇಕು? ಹದಿಮೂರು ನೂರ ಎಂಟು ರೂಪಾಯಿ ಸೇರಿಸ್ಬೇಕು ಅದಕ್ಕೆ.